ನಾಳೆ ಹಸುಮಣೆ ಏರಬೇಕಾದ ವಧು ಮಸಣಕ್ಕೆ. Chikkamagaluru ನಲ್ಲಿ ನಡೆಯಿತು ಮನ ಕಲುಕುವ ಘಟನೆ. ಲೋ ಬಿಪಿ ಹೃದಯಾಘಾತದಿಂದ ವಧು ಶ್ರುತಿ ಸಾವು. Ajjampura ದ ಸೊಲ್ಲಾಪುರದಲ್ಲಿ ನಡೆದ ಘಟನೆ. ದಿಲೀಪ್ ಅನ್ನೋರ ಜೊತೆ ಫಿಕ್ಸ್ ಆಗಿದ್ದ ಮದುವೆ. ತರೀಕೆರೆಯ ದಿಲೀಪ್ ಅವರನ್ನ ವರಿಸಲಿದ್ದ ವಧು ಶ್ರುತಿ. ಮದುವೆ ಸಂಭ್ರಮದಲ್ಲಿರ್ಬೇಕಾದ್ರೆ ಎಂಟ್ರಿ ಕೊಟ್ಟ ಯಮ. ಅಯ್ಯೋ ಕ್ರೂರ ವಿಧಿಯೇ, ಈ ಸಾವು ನ್ಯಾಯವ? ಶ್ರುತಿ ಸಾವಿನಿಂದ ಕಣ್ಣೀರಿಡ್ತಾರೋ ಎರಡು ಕುಟುಂಬಗಳು. ನಾಳೆ ಹಸೆಮಣೆ ಏರ್ಬೇಕಾದಂತಹ ವಧು ಒಬ್ಬಳು ಇವತ್ತು ಹೃದಯಾಘಾತಕ್ಕೆ ಬಲಿಯಾದಂತಹ ಹೃದಯ ವಿದ್ರಾವಕ ಘಟನೆ ನಡೆದಿದೆ. Chikkamagaluru ಇನ Ajjampura ದ ಸೊಲ್ಲಾಪುರದಲ್ಲಿ ಈ ಒಂದು ಘಟನೆ ನಡೆದಿದೆ. ಶ್ರುತಿ ಸಾವನ್ನಪ್ಪಿದಂತಹ ವಧು. ನಾಳೆ ಶ್ರುತಿ ಅವರಿಗೆ ದಿಲೀಪ್ ಅನ್ನೋರ ಜೊತೆ ವಿವಾಹ ನಡೆಯೋದಿತ್ತು. ಆದ್ರೆ ವಿವಾಹಕ್ಕೆ ಒಂದು ದಿನ ಇರುವಾಗಲೇ ಶ್ರುತಿ ಸಾವನ್ನಪ್ಪಿದ್ದಾರೆ. ಮದುವೆಯ ಸಂಭ್ರಮದಲ್ಲಿದ್ದಂತಹ ಶ್ರುತಿ ಅವರ ಮನೆಯಲ್ಲಿ ಇದೀಗ ನೀರವ ಮೌನ ಆವರಿಸಿದೆ. ಈ ಸಾವು ನ್ಯಾಯವೇ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಶ್ರುತಿ ಸಾವಿನಿಂದ ಆಘಾತಕ್ಕೆ ಒಳಗಾಗಿರುವಂತಹ ಎರಡು ಕುಟುಂಬಗಳು ಇದೀಗ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.